Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ವೈಕುಂಠ ಏಕಾದಶಿ ಹಬ್ಬದ ದಿನ ನಾನು ಯಾವ ರೀತಿ ಪೂಜೆ ಮಾಡಿಕೊಂಡೆ, ನೆಕ್ಸ್ಟ್ ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ, ಉಪವಾಸ ಇದ್ನೋ ಇಲ್ಲೋ ಅಂತ ಎಲ್ಲನೂ ಇವಾಗ ನಾನು ಮುಂದೆ ಕ್ಲಿಪ್ಪಿಂಗ್ಸ್ ಕ್ಲಿಪ್ಪಿಂಗ್ಸಲ್ಲಿ ಹೇಳ್ತಾ ಹೋಗ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ please like, share, comment and subscribe to my channel. ಇತ್ತೀಚೆಗೆ ಲೈಕ್ ಮಾಡೋದು ಮರೀತಾ ಇದ್ದೀರಾ ಫ್ರೆಂಡ್ಸ್, ಪ್ಲೀಸ್ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಇನ್ನೊಂದಷ್ಟು ಜನಕ್ಕೆ ರೆಕಮೆಂಡ್ ಆಗುತ್ತೆ ಅಷ್ಟೇ. ಲೈಕ್ ಮಾಡೋದ್ರಿಂದ ಯಾವುದೇ ರೀತಿ ದುಡ್ಡು ಕಟ್ಟಾಗಲ್ಲ. ಸೊ ನನಗೂ ಕೂಡ ಮತ್ತೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಬೇಕು ಅಂತಂದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಇವಾಗ ನಾನು ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಮಂತ್ಲಿ ಪೀರಿಯಡ್ ಆಗಿದ್ದರಿಂದ ಸೊ ನನಗೆ ಅವತ್ತು ದಿನ ಶನಿವಾರ ವೈಕುಂಠ ಏಕಾದಶಿ ದಿನ ಐದು ದಿನ ಆಗಿತ್ತು. ಬೆಳಗ್ಗೆ ನಾಲ್ಕು ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ, ಬಟ್ ಎದ್ದಾಳೋದಕ್ಕೆ ಆಗ್ತಾಯಿರಲಿಲ್ಲ, ಚಳಿ ಅಲ್ವಾ, ಎಷ್ಟೊತ್ತಿಗೆ ಸ್ನಾನ ಮಾಡಬೇಕಾ, ಚಳಿ ಚಳಿ ಅಂತ ಅಂದ್ಕೊಂಡು ಹೀಗೆ ಅಲಾರಾಮ್ ಆಫ್ ಮಾಡಿ ಆಫ್ ಮಾಡಿ ಐದು ಗಂಟೆಗೆ ಎದ್ದು ಸೊ ಫಸ್ಟು ಸ್ನಾನ ಎಲ್ಲ ಮುಗಿಸಿ ಗೇಟ್ಗೆಲ್ಲ ನೀರು ಹಾಕ್ಬಿಟ್ಟು rangoli ಎಲ್ಲ ಹಾಕಿ ಅದಾದಮೇಲೆ ಬಂದು ಮೇಲೆ ಎಲ್ಲ ಕಸ ಗುಡಿಸಿ ಮನೆ ಒರೆಸೋಷ್ಟೊತ್ತಿಗೆ ನನಗೆ ಏಳು ಏಳುವರೆ ಆಗೋಯ್ತು. ನೆಕ್ಸ್ಟ್ ದಿನ ದೇವ್ರ ಸಾಮಾನೆಲ್ಲ ಬೆಳಗಬೇಕಾಗಿತ್ತು. ದೇವ್ರ ಸಾಮಾನು ನಾನು ಕೆಳಗಡೆ ಏನು ತೊಳೆಯೋಕೆ ಹೋಗಲಿಲ್ಲ, ಟೆರೆಸ್ ಮೇಲೆ ಆರಾಮಾಗಿ ಕೂತ್ಕೊಂಡು ನೀಟಾಗಿ ಉಜ್ಜಿ ಎಲ್ಲ ತೊಳೆದು ಒರೆಸ್ ಬಿಸಿಲಲ್ಲೆಲ್ಲ ಒಣಗಿಸ್ಕೊಂಡು ತಗೊಂಡ್ಬಂದು ಕೆಳಗಡೆ ಮತ್ತು ದೇವ್ರ ಮನೆ ಎಲ್ಲ ಫೋಟೋಸ್ ಎಲ್ಲ ಒರೆಸಿ ದೇವ್ರ ಮನೆ ಎಲ್ಲ ಒರೆಸಿ ಈಗ ನೆಕ್ಸ್ಟು ನಾನು ತುಳಸಿ ಕಟ್ಟೆನ ತುಳಸಿ ಬೃಂದಾವನಕ್ಕೂ ಕೂಡ ಎಲ್ಲ ಕ್ಲೀನಾಗಿ ತೊಳೆದು, ವೈಕುಂಠ ಏಕಾದಶಿ ಅಂದರೆ ತುಳಸಿಗೂ ಸಹ ತುಂಬ ಚೆನ್ನಾಗಿ ಪೂಜೆ ಮಾಡಬೇಕಲ್ಲ, ಹಾಗಾಗಿ ಎಲ್ಲ ತುಳಸಿ ಕ ತುಳಸಿ ಬೃಂದಾವನನೂ ಕೂಡ ಎಲ್ಲ ತೊಳೆದು ಅದಾದಮೇಲೆ ಗಂಧ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಈಗ ದೇವ್ರ ಮನೇಲಿ ಹೂವಿನ ಅಲಂಕಾರ ಕೂಡ ಮಾಡ್ಕೊಂಡಿದ್ದೀನಿ. ಈಗ ದೀಪಕ್ಕೆ ಎಣ್ಣೆ ಎಲ್ಲ ಹಾಕಿ ಪೂಜೆ ಮಾಡ್ತಾಯಿದ್ದೀನಿ. ನನಗೆ ಅವತ್ತು ಹೂವು ಹಸ್ಬೆಂಡ್ಗೆ ಬೆಳಗ್ಗೆನೇ ಹೂವು ತೊಗೊಂಬನ್ನಿ ನನಗೆ ವೈಕುಂಠ ಏಕಾದಶಿ ಪೂಜೆಗೆ ಅಂತ ಹೇಳಿದೆ. ಸೊ ಬಟ್ ಅವರು ನಾನು ಹೇರ್ ಕಟ್ ಮಾಡಿಸ್ಕೊತೀನಿ, ಬೇಡ ಇಲ್ಲೇ ತಗೋ ಅಂತ ಹೇಳಿದ್ರು. ಸರಿ, ನಾನು ಇಲ್ಲೇ ಬರ್ತಾರೆ ಅವರು, ಸೇವಂತಿಗೆ ಹೂವು, ಕನಕಾಂಬ್ರ, ಕಾಕಡ ಈ ಈ ಥರ ಎಲ್ಲ ತೊಗೊಂಬರ್ತಾರೆ. ಬಟ್ ಅವತ್ತು ನನಗೆ ಅವ್ರು ಸಿಗಲೇ ಇಲ್ಲ, ನಾ ಅವ್ರು ಬಂದಿರಲಿಲ್ಲ ಅಂತ ಅಂದ್ಕೊಂಡೆ ನಾನು. ಸೊ ಅವ್ರು ನಾನು ಬಂದಿದ್ದೆ ಅಂತ ಹೇಳ್ತಿದ್ರು. ಸೊ ನನಗೆ ಅವತ್ತು ಎಷ್ಟು ಮತ್ತೆ ಹೋಗಿ ನಾನು ಅವ್ರು ಬರಲಿ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ಆ ತರಕಾರಿ ಅಂಗಡಿಗೆ ಹೋಗ್ಬಿಟ್ಟು ಹೂವನ್ನೆಲ್ಲ ತಂದು ಕಟ್ಟೋದಕ್ಕೆ ಜಾಸ್ತಿ ಆಗಲೇ ಇಲ್ಲ. ಸೊ ಹಿಂದಿನ ದಿನ ನಾನು ಶುಕ್ರವಾರನೇ ರೆಡಿ ಮಾಡ್ಕೊಂಡಿದ್ದಿದ್ರೆ ಒಳ್ಳೆ ಹೂವು ಪೋಣಿಸ್ಬಿಟ್ಟು ನಾನು ಹೂವನ್ನ ಹಾಕ್ತಿದ್ದೆ ದೇವ್ರಿಗೆ. ಬಟ್ ಒಂಥರ ಬೇಜಾರಾಯಿತು ನನಗೆ, ಇವರು ಇವ್ರು ಬೇರೆ ಅವತ್ತೇ ಕಟಿಂಗ್ ಮಾಡಿಸ್ಕೊಬೇಕಾ, ನಂಗೆ ಹೂವು ತೊಗೊಂಬಂದು ಕೊಡಿ ಅಂತಂದರೆ ತಂದುಕೊಡ್ಲಿಲ್ಲ. ಸ್ವಲ್ಪನೇ ಕಟ್ಬಿಟ್ಟು ಸೊ ತುಳಸಿ ಆ ತರಕಾರಿ ಅಂಗಡಿಯಲ್ಲಿ ಸಿಗಲ್ಲ, ಮತ್ತು ಇಲ್ಲಿ ಖಾಲಿ ಸೈಟಲ್ಲಿ ತುಂಬ ಗಿಡಗಳು ಹುಟ್ಬಿಟ್ಟಿದ್ದಾವೆ. ಈ ಟೆರೆಸ್ ಮೇಲೆ ಒಂದು ತುಳಸಿ ಗಿಡ ಹಾಕಿದ್ದೀವಲ್ಲ, ಅದ್ರ ಬೀಜನ ತೆಗೆದು ನಾನು ಖಾಲಿ ಸೈಟ್ಗೆ ಹಾಕ್ತೀನಿ. ನಮ್ಮ ಪಕ್ಕದ ಮನೆ ನೈಬರ್ ಅವ್ರದ್ದು ಸೈಟ್ ಅದು, ಅದ್ರ ತುಂಬ ಉಟ್ಕೊಂಡ್ಬಿಟ್ಟಿದೆ. ಸೊ ಅವ್ರೇನು ಕಿತ್ಕೊಳ್ಳಲ್ಲ, ಅವ್ರು ಕ್ರಿಶ್ಚಿಯನ್ ಆಗಿರೋದ್ರಿಂದ. ಸೊ ನಾನೇ ಹೋಗಿ ಕಿತ್ಕೊಂಬಂದು ಅದನ್ನೂ ಕೂಡ ಒಂದು ಮೊಳಷ್ಟು ಪೋಣಿಸಿ ಮತ್ತು ವೆಂಕಟೇಶ್ವರ ಸ್ವಾಮಿಗೆ ಹಾಕ್ಬಿಟ್ಟು, ಸೊ ಇವಾಗ ಮನೆ ವಾರ ಬೇರೆ ಅಲ್ವಾ, ಸೊ ಹಾಗಾಗಿ ಸೇವಂತಿಗೆ ಸ್ವಲ್ಪ ಒಂದು ಮೊಳ ಅಷ್ಟು ಕ ಒಂದು ಅರ್ಧ ಮಾರಷ್ಟು ಕಟ್ಕೊಂಡೆ. ಅಜ್ಜಿ ತಾತನ ಫೋಟೋಕ್ಕೂ ಬೇಕಲ್ವಾ, ಶನಿವಾರ ನಾವು ಸ್ಪೆಷಲಾಗಿ ಅಜ್ಜಿ ತಾತನ ಫೋಟೋಕ್ಕೆ ಕೂಡ ಪೂಜೆ ಮಾಡ್ತೀವಿ. ಹಾಗಾಗಿ ಅಲ್ಲೊಂದು ಮಾಳ ಅಲ್ಲೊಂದು ಮಾಳ ಎಲ್ಲ ಹಾಕ್ಬಿಟ್ಟು ಸೊ ಇವಾಗ ನಾನು ಪೂಜೆ ಮಾಡ್ತಾಯಿದ್ದೀನಿ ಬೆಳಗ್ಗೆ. ಆಲ್ಮೋಸ್ಟು ನನಗೆ ಎಷ್ಟು ಟೈಮ್ ಹಿಡ್ಸುತ್ತೆ ಗೊತ್ತಾ, ಈ ಥರ ಮಂತ್ ಮಂತ್ಲಿ ಪೀರಿಯಡ್ ಕೆಲಸಗಳೇ ಜಾಸ್ತಿ ಇರುತ್ತೆ, ಅದ್ರ ಜೊತೆಗೆ ಹಬ್ಬ ಹಬ್ಬ ಅಂತಂದಾಗ ಇನ್ನೂ ಕೆಲಸ ಜಾಸ್ತಿ ಇರುತ್ತೆ. ಹಾಗಾಗಿ ಇವಾಗ ನಾನು ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋಷ್ಟೊತ್ತಿಗೆ ಸುಮಾರು ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು. ಸೊ ನೈವೇದ್ಯಕ್ಕೆ ಏನೂ ಮಾಡಲಿಲ್ಲ, ಫ್ರೂಟ್ಸೇ ಇತ್ತು, ಅದನ್ನೇ ಇಟ್ಬಿಟ್ಟು ನಾನು ಪೂಜೆ ಮಾಡಿದ್ದೀನಿ. ಈ ಥರ ನಾನು rangoli ಹಾಕ್ಕೊಂಡಿದ್ದೆ. ಅರ್ಜೆಂಟ್ ಅರ್ಜೆಂಟ್ ಅಂದ್ರೂ ನಂಗೆ ಹಬ್ಬ ಅಂದಮೇಲೆ ಒಂದು ಸ್ವಲ್ಪ ಸ್ಪೆಷಲಾಗಿ rangoli ಚೆನ್ನಾಗಿರೋದನ್ನೇ ಹಾಕ್ತಾಯಿರ್ತೀನಿ. ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಹೊಸ್ಲಿಗೆ ಹಾಕಿರೋಂಥ rangoli ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ತುಳಸಿ ಕಟ್ಟೆಗೆ ಈ ಥರ ಹಾಕ್ಕೊಂಡಿದ್ದೆ. ನನಗೆ ಮೈನ್ ಡೋರ್ಗೆ ಒಳ್ಳೊಳ್ಳೆ rangoli ಹಾಕ್ತಿದ್ರೆ ಮನ್ಸಿಗೆ ಖುಷಿ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ಅವ್ರ ಚೆನ್ನಾಗಿ ಬಿಡ್ತಾಯಿದ್ದೀನಿ. ನನಗೆ ನನಗೆ ಬಂದಂಗೆ ಹಾಕ್ತಾಯಿರ್ತೀನಿ. ನೆಕ್ಸ್ಟು ಮತ್ತೆ ಮಧ್ಯಾಹ್ನ ಅಡುಗೆ ಎಲ್ಲ ಮುಗಿಸಿ, ಸೊ ನಾನು ಉಪವಾಸ ಇದ್ದೆ, ಊಟ ಏನೂ ಮಾಡಿಲ್ಲ. ಒಂದೇ ಒಂದು ಸಲ ಹಾಲು ಮಾತ್ರ ಕಾಯಿಸ್ಕೊಂಡು ಕುಡ್ದಿದ್ದೆ, ಅಷ್ಟು ಬಿಟ್ಟರೆ ಇನ್ನೇನೇನೂ ತಿಂದಿರಲಿಲ್ಲ. ಮಧ್ಯಾಹ್ನ ಒಂದು ಎರಡೂವರೆಗೆ ಇವರಿಗೆಲ್ಲ ಅಡುಗೆ ಮಾಡಿಬಿಟ್ಟು ಅನ್ನ ಮಸಪ್ಪು ಸಾಂಬಾರು ಮಾಡಿದ್ದೆ. ಇನ್ನೇನು ಪಾಯಸ ಎಲ್ಲ ಮಾಡೋದಕ್ಕಾಗಲಿಲ್ಲ ನನ್ನ ಕೈಯಲ್ಲಿ. ದೇವ್ರ ಮನೇಲೇ ಅಷ್ಟೊಂದು ಕೆಲಸಗಳಾಗೋಯ್ತು. ಹಾಗಾಗಿ ಅಡುಗೆ ಸಿಂಪಲಾಗಿ ಮಸಪ್ಪು ಸಾಂಬಾರು ಅನ್ನ ಎಲ್ಲ ಮಾಡಿಟ್ಟು ಸೊ ಇವ್ರನ್ನ ಊಟ ಎಲ್ಲ ಮುಗಿಸಿ ಇವಾಗ ಇಸ್ಕಾನ್ ಟೆಂಪಲ್ಗೆ ನಾವು ಬಂದಿದ್ದೀವಿ. ಅಷ್ಟೊತ್ತಿಗೆ ಬೈತಾಯಿದ್ರು, ನೀನು ಬರೀ ಮನೆ ಕೆಲಸ ಮಾಡೋದು ಪೂಜೆ ಮಾಡೋದೇ ಇಷ್ಟೊತ್ತಾದರೆ ದೇವಸ್ಥಾನಕ್ಕೆ ಹೋಗೋದು ಯಾವಾಗ ಅಂತೇಳಿ ಹೇಳ್ತಾಯಿದ್ರು. ಮತ್ತೇನು ಮಾಡೋದು, ಅಷ್ಟೊಂದು ಕೆಲಸ ಇರುತ್ತಲ್ವ, ಫೈವ್ ಡೇಸ್ ಆಗಿರೋದ್ರಿಂದ ತುಂಬ ಕೆಲಸ ಇರುತ್ತೆ ಅಂತೇಳಿ ಜಗಳ ಮಾಡ್ಕೊಂಡು ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ಉಪವಾಸ ಬೇರೆ ಇದ್ನಲ್ಲ, ಸೊ ಪುರಾಣಗಳಲ್ಲಿ ಹೇಳೋ ಪ್ರಕಾರ ವೈಕುಂಠ ಏಕಾದಶಿ ದಿನ ಉಪ್ ಯಾರು ಉಪವಾಸ ಮಾಡಿ ವೈಕುಂಠ ಅಂದರೆ ಈ ವೈಕುಂಠ ದರ್ಶನ ಮಾಡ್ತಾರೋ ಅಂಥವ್ರಿಗೆ ಮೋಶ್ ಮೋಕ್ಷ ಪ್ರಾಪ್ತಿ ಆಗುತ್ತಂತ ಪುರಾಣಗಳಲ್ಲಿ ಕೂಡ ಉಲ್ಲೇಖ ಆಗಿದೆ. ಮತ್ತು ಯಾವಾಗಲೂ ಏಕಾದಶಿ ದಿನ ದಿನನೂ ವಿಷ್ಣುಗೆ ಆವಾಗಲೂ ಕೂಡ ಕೆಲವರು ಉಪವಾಸ ಇರ್ತಾರೆ. ನಾನು ಈ ವರ್ಷ ವೈಕುಂಠ ಏಕಾದಶಿ ದಿನ ಉಪವಾಸ ಮಾಡಿದ್ನಲ್ಲ, ತುಂಬಾ ನನಗೂ ಖುಷಿ ಕೊಡ್ತು. ಸಂಕಟ ಬಂದಾಗ ವೆಂಕಟರಮಣ ಅಂತ ಹೇಳ್ತಾರಲ್ವ, ಹಾಗಾಗಿ ನಾನು ಕೂಡ ಈ ವರ್ಷ ನೋಡೋಣ, ಮುನ್ ವರ್ಷ ವರ್ಷ ವೈಕುಂಠ ಏಕಾದಶಿಗೆ ನಾನು ಉಪವಾಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮನೆ ದೇವರಲ್ಲ, ಹಾಗಾಗಿ ಸೊ ಉಪವಾಸ ಮಾಡಿದ್ರೆ ಒಳ್ಳೆಯದು ಆರೋಗ್ಯಕ್ಕೆ ಕೂಡ. ಸೊ ನಾನು ಉಪವಾಸ ಮಾಡ್ತೀನಿ ಅಂತ ಹೇಳಿದಾಗ ನನ್ನ ಹಸ್ಬೆಂಡ್ ಮಾಡು ಅಂತ ಹೇಳಿದ್ರು. ಹಾಗಾಗಿ ನಾನು ಕೂಡ ಉಪವಾಸ ಇದ್ದೆ. ಮಗ್ ನನ್ನ ಮಗಳು ಕೂಡ ಇದ್ಲು ನನ್ನ ಜೊತೆಗೆ. ಸೊ ಈ ವರ್ಷ ಚೆನ್ನಾಗಾಯಿತು ವೈಕುಂಠ ಏಕಾದಶಿ. ಎಲ್ಲ ಫ್ಯಾಮಿಲಿ ಹೋಗ್ಬಿಟ್ಟು ದರ್ಶನ ಮಾಡಿಕೊಂಡು ಸ್ವಲ್ಪ ನಾನು.
ಒಂದು ಚಿಕ್ಕ ಕಪ್ಪಲ್ಲಿ, ಒಂದು ಟೀ ಕಪ್ಪಲ್ಲಿ ಒಂದು ಹಾಲು ಮಾತ್ರ ಕುಡ್ದಿದ್ದೆ, ಅಷ್ಟು ಬಿಟ್ಟರೆ ಇನ್ನೇನಿರಲಿಲ್ಲ. ಅಲ್ಲಿ ದೇವಸ್ಥಾನದಲ್ಲಿ ಸಾಬುದಾನ ಪಾಯಸ ಕೊಟ್ಟರು. ಸೊ ಅದನ್ನು ಒಂಚೂರು ತಿಂದ್ಕೊಂಡು ಆಮೇಲೆ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟೊತ್ತಿಗೆ ಆಲ್ಮೋಸ್ಟು ಮೂರುವರೆ ನಾಲ್ಕು ಗಂಟೆ ಆಗಿತ್ತು. ಸೊ ಬೇಗನೆ ದರ್ಶನ ಆಗುತ್ತೆ ನಮಗೆ. ಪದ್ಮನಾಭ ನಗರದಲ್ಲಿ ಇದ್ದಾಗ ಎಷ್ಟು ರಿಸ್ಕ್ ಅಂತ ಅನ್ನಿಸ್ತಾ ಇತ್ತು. ತುಂಬ ಕ್ಯೂ ಇರ್ತಿತ್ತು, ಸುಮಾರು ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರು. ಪಾಸ್ ತೊಗೊಂಡ್ರೆ ಸ್ವಲ್ಪ ಅದರಲ್ಲೂ ಕಷ್ಟ ಅನಿಸ್ತಿತ್ತು. ಬಟ್ ಇವಾಗ ನಮಗೆ ವಸಂತಪುರ ಇಸ್ಕಾನ್ ಟೆಂಪಲ್ ಸಿಕ್ಕಿದಾಗಿಂದ ತುಂಬ ಚ ಕಾ ತುಂಬ ಜನನೇ ಇರಲ್ಲ, ಖಾಲಿ ಇರುತ್ತೆ, ಆರಾಮಾಗಿ ದರ್ಶನ ಮಾಡ್ಕೊಂಬರ್ತೀವಿ. ಸೊ ಬಿಸಿಲಂತೂ ಹೇಳಂಗೆ ಇಲ್ಲ, ಮುಖಕ್ಕೆ ಹೊಡಿತಾನೆ ಇತ್ತು, ತಲೆನೋವು ಬಂದ್ಬಿಡ್ತು ನನಗಂತೂ, ಅಷ್ಟು ಬಿಸಿಲಿತ್ತು. ಸೊ ನಮಗೆ ಪಾರ್ಕಿಂಗ್ ತುಂಬ ದೂರದಲ್ಲಿ ಕೊಟ್ಟಿದ್ರಲ್ಲ, ಹಾಗಾಗಿ ಸ್ವಲ್ಪ ನಡ್ಕೊಂಬಂದ್ವಿ. ಅದು ಅಪ್ಪು ಡೌನ್ ಇದೆ, ಬೆಟ್ಟದ ಬೆಟ್ಟದ ಮೇಲೆ ಅಲ್ವಾ ವಸಂತಪುರ ಇಸ್ಕಾನ್ ಟೆಂಪಲ್ ಕಟ್ಟಿರೋದು, ಸ್ವಲ್ಪ ಅಪ್ಪು ಡೌನ್ ಇದ್ದಂಗಿದೆ ರೋಡು. ಅಲ್ಲಿಗೆ ಇವಾಗ ಪಾರ್ಕಿಂಗ್ ಹತ್ರ ಹೋದ್ವಿ. ಸೊ ನೆಕ್ಸ್ಟು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಬಟ್ಟೆಗಳೆಲ್ಲ ವಾಶ್ ಮಾಡಿ ಹಾಕಿದ್ದೆ. ಇವಾಗ ಧನುರ್ಮಾಸದಲ್ಲಿ ಸ್ವಲ್ಪ ಬಿಸಿಲು ಕೂಡ ಚೆನ್ನಾಗಿರುತ್ತೆ, ಹಾಗೆ ಬೆಡ್ಶೀಟ್ಗಳು ಕೂಡ ವಾಶ್ ಮಾಡ್ಕೊಳ್ಳೋಣ ಅಂತೇಳಿ ವಾಶ್ ಮಾಡ್ಕೊತಾ ಇದ್ದೀನಿ. ಏನೋ ಒಂದು ಮನೇಲಿ ಮಾಡ್ಕೊತಾ ಇದ್ದರೆ ಕ್ಲೀನಿಂಗು, ಸೊ ಯಾವಾಗಲೂ ಮನೆ ಹೈಜೀನಾಗಿರುತ್ತೆ. ಇವಾಗ ಬೆಡ್ಶೀಟ್ ಎಲ್ಲ ಗಲೀಜಾಗಿದ್ವು, ಹಾಗಾಗಿ ಆಲ್ಮೋಸ್ಟ್ ನಾನು ದೀಪಾವಳಿಗೆ ಈ ಬೆಡ್ಶೀಟ್ ವಾಶ್ ಮಾಡ್ಕೊಂಡಿದ್ದು. ಸ್ವಲ್ಪ ವೈಟ್ ಕಲರ್ ಆಗಿರೋದ್ರಿಂದ ಗಲೀಜಾಗಿತ್ತು, ಹಾಗೆ ವಾಶ್ ಮಾಡಿಕೊಂಡೆ. ನೆಕ್ಸ್ಟು ಇವಾಗ ಬಟ್ಟೆ ಎಲ್ಲ ಬೇಗ ತಗೊತಾ ಇದ್ದೀನಿ. ಒಂದು ಐದು ಐದೂವರೆ ಆದ ತಕ್ಷಣ ಬಟ್ಟೆಗಳೆಲ್ಲ ಈ ಚಳಿಗೆ ತಣ್ಣಗೆ ಅನಿಸ್ತಾ ಇರುತ್ತಲ್ಲ, ಬಿಸಿಲಿಗೆ ಒಣಗಿರೋ ಬಟ್ಟೆನ ಬೇಗ ಎತ್ಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಶ್ಶಾಗಿ ಅಂತ ಅಂದ್ಬಿಟ್ಟು ಈಗ ಬಟ್ಟೆಗಳು ಕೂಡ ಎಲ್ಲ ಎತ್ಕೊತಾ ಇದ್ದೀನಿ. ಬಂದ ತಕ್ಷಣ ಸ್ಯಾರಿ ಏನು ಬಿಚ್ಚಕ್ಕೆ ಹೋಗಲಿಲ್ಲ, ಸಂಜೆ ಮುಸ್ಸಂಜೆ ಪೂಜೆ ಮಾಡೋಣ. ಸ್ವಲ್ಪ ಸ್ಯಾರಿಯಲ್ಲಿ ಪೂಜೆ ಮಾಡಿದ್ರೆ ಆ ಕಳೆನೇ ಬೇರೆ ಅಲ್ವಾ, ಹಾಗಾಗಿ ಇನ್ನು ಶುಕ್ರವಾರ ಟೈಮು ಪ್ರತಿ ಶುಕ್ರವಾರ ನಮ್ಮ ನೈಬರ್ಸ್ ಎಲ್ಲ ಆಂಧ್ರದವರು ಪ್ರತಿ ಶುಕ್ರವಾರ ಒಂಥರ ಸ್ಪೆಷಲಾಗಿ ಪೂಜೆ ಮಾಡ್ತಾರೆ ಅವರು, ಸ್ಯಾರಿ ಎಲ್ಲ ಹಾಕ್ಕೊಂಡು. ಸೊ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದರೆ ಅವಾಗ ಸೊ ಒಂಥರ ಚೆನ್ನಾಗಿರುತ್ತೆ. ಬಟ್ ಏನಂದರೆ ಈ ರಂಗೋಲಿಗಳು ಹಾಕಿರ್ತೀವಲ್ಲ, ಸೊ ಎತ್ಕೊಂಡು ಸ್ಯಾರಿನ ಎತ್ಕೊಂಡು ಎತ್ಕೊಂಡು ಯಾರು ಓಡಾಡ್ತಾರಪ್ಪ ಅಂತೇಳಿ ಉಟ್ಕೊಳ್ಳೋದೇ ಇಲ್ಲ ನಾವು. ಉಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಮನೇಲಿ ಮಹಾಲಕ್ಷ್ಮಿ ಥರ ಇರ್ತೀವಿ ಈ ಥರ ಸ್ಯಾರಿ ಉಟ್ಕೊಂಡು ಪೂಜೆ ಮಾಡೋದ್ರಿಂದ. ಅವತ್ತಿನ ದಿನ ಫುಲ್ ಡೇ ಅವರು ಆಂಧ್ರದವರು ಬೆಳಗ್ಗೆ ಬೆಳಗ್ಗೆಯಿಂದ ಸಂಜೆ ತನಕನೂ, ಅಂದರೆ ನೈಟ್ ಮಲ್ಗೋ ತನಕನೂ ಸ್ಯಾರಿಯಲ್ಲೇ ಇರ್ತಾರೆ ಅವರು. ಒಂಥರ ನೋಡಿದ್ರೆ ಪಾಸಿಟಿವ್ ವೈಬ್ಸ್ ಬರ್ತಾ ಇರುತ್ತೆ ಸ್ಯಾರಿಯಲ್ಲಿ. ಸ್ಯಾರಿ ಉಟ್ಕೊಂಡು ಶುಕ್ರವಾರ ಪೂಜೆ ಮಾಡಿದ್ರೆ ಒಂಥರ ಮನೆ ಮಹಾಲಕ್ಷ್ಮಿ ಕಳೆ ಇರುತ್ತೆ. ಸೊ ಇವಾಗ ನಾನು ಕೂಡ ಶನಿವಾರ ಪೂಜೆ ಎಲ್ಲ ಮುಗಿಸಿ ಅದಾದಮೇಲೆ ಇವಾಗ ನಾನು ಕೆಲವರು ಫ್ರಿಜ್ ವಿಡಿಯೋ ಮಾಡಿ ಅಂತ ಹೇಳ್ತಾಯಿದ್ರಿ.
ಫ್ರಿಜ್ ವಿಡಿಯೋಗೆ ತುಂಬಾ ನಾನು ಸ್ಟೋರೇಜ್ ಬಾಕ್ಸ್ನ ಹುಡುಕ್ತಾ ಇದ್ದೀನಿ. ಕೆಲವು ಗ್ಲಾಸ್ ಐಟಮ್ಸ್ ತೊಗೊಳ್ಳೋಣ ಅಂತ ಬಾಕ್ಸ್ ನೋಡಿದ್ರೆ ಅದು ತುಂಬ ಸ್ಮಾಲ್ ಇರುತ್ತೆ, ಅಲ್ಲಿ ನೋಡಿದ್ರೆ ದೊಡ್ಡದಾಗಿ ಕಾಣಿಸ್ತಾ ಇರುತ್ತೆ. ಸೊ ಇನ್ನು ನೆಕ್ಸ್ಟು ಇನ್ನೊಂದು ಅಕ್ರಾಲಿಕ್ ಇದೆ. ಅಕ್ರಾಲಿಕ್ ಅದು ಅಷ್ಟೊಂದು ಚೆನ್ನಾಗಿರಲ್ಲ, ಅದು ಒಡೆದೋಗ್ಬಿಡುತ್ತೆ ಸುಮ್ಮನೆ. ಅದಕ್ಕೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಏನೋ ಇದೆ ಫೋರ್ ಬಾಕ್ಸ್ ಅಂದರೆ ಈ ಪ್ಲಾಸ್ಟಿಕ್ ಬಾಕ್ಸ್ ಬರುತ್ತಲ್ಲ ಅದೇ ರೀತಿಯೇ ಫೋರ್ ಬಾಕ್ಸ್ ಬರುತ್ತೆ. ಬಟ್ ಅದು ಅಕ್ರಾಲಿಕ್ ಅಲ್ವಾ, ಸೊ ಒಡೆದೋ ಅದು ಕೂಡ ಒಡೆದೋಗುತ್ತೆ ಅಂತೇಳಿ ಅದು ಅಷ್ಟು ಗಟ್ಟಿನೂ ಇರಲ್ಲ. ಅದಕ್ಕೋಸ್ಕರ ಟಪ್ಪರ್ವೇರ್ ಬಾಕ್ಸ್ ತರಿಸಿದ್ದೆ ನಾನು. ಟಪ್ಪರ್ವೇರ್ ಬಾಕ್ಸು ಅಲ್ಲಿ ನೋಡಿದ್ರೆ ತುಂಬ ದೊಡ್ಡದಾಗಿ ಕಾಣಿಸ್ತಾಯಿತ್ತು, ಬಟ್ ಇಲ್ಲಿ ತರಿಸಿ ನೋಡಿದ್ರೆ ತುಂಬ ಸ್ಮಾಲ್ ಅನಿಸ್ತದೆ. ಮತ್ತು ನಾನು ಬುಕ್ ಮಾಡಿದ್ದೇ ಬೇರೆ, ಇವು ಬಂದಿರೋದೇ ಬೇರೆ. ಅದಕ್ಕೆ ನನಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ರಿಟರ್ನ್ ಮಾಡಿದ್ದೀನಿ. ಅದಕ್ಕೆ ಫ್ರಿಜ್ ವಿಡಿಯೋ ಮಾಡೋದು ಡಿಲೇ ಆಗ್ತಾಯಿದೆ. ಸೊ ಮಾಡ್ತೀನಿ, ಒಂದು ಸ್ವಲ್ಪ ಎಲ್ಲ ತರಿಸ್ಕೊಂಡಾದಮೇಲೆ ಎಲ್ಲ ಆರ್ಗನೈಸೇಷನ್ ಮಾಡಿಕೊಂಡು. ಸೊ ಇನ್ನು ನೆಕ್ಸ್ಟು ನಾನು ಉಪವಾಸ ಇದ್ನಲ್ಲ, ಒಂದೇ ಒಂದು ಆರೆಂಜ್ ಮಾತ್ರ ತಿಂದಿದ್ದೆ ಸಂಜೆ ಟೀ ಕುಡಿದು. ಅದಾದಮೇಲೆ ಇವಾಗ ನಾನು ಅದನ್ನೆಲ್ಲ ಅನ್ಬಾಕ್ಸಿಂಗ್ ಮಾಡಿ ಟಪ್ಪರ್ವೇರ್ ಬಾಕ್ಸ್ದು. ಸೊ ನೆಕ್ಸ್ಟು ಅವಲಕ್ಕಿ ಮಾಡ್ಕೊತಾ ಇದ್ದೀನಿ. ಏಕಾದಶಿ ಉಪವಾಸದ ದಿನ ನಾವು ಅನ್ನ, ಈರುಳ್ಳಿ, ಬೆಳ್ಳುಳ್ಳಿ ಇಲ್ಲದೇ ಇರೋ ಊಟನೇ ತಿನ್ನಬೇಕಾಗತ್ತೆ. ಅದಕ್ಕೋಸ್ಕರ ಉಪ್ಪಿಟ್ಟು ಪ ಮತ್ತು ಅವಲಕ್ಕಿ, ಚಪಾತಿ ಈ ಥರ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಅದಕ್ಕೆ ನನಗೆ ಉಪ್ಪಿಟ್ಟೇನು ಬೇಡ, ಅವಲಕ್ಕಿ ಮಾಡ್ಕೊಳ್ಳೋಣ ಅಂತೇಳಿ ಈರುಳ್ಳಿ ಏನೂ ಹಾಕದೆ, ಈರುಳ್ಳಿ ಟೊಮೆಟೊ ಕೂಡ ಹಾಕಿರಲಿಲ್ಲ ನಾನು. ಎಷ್ಟು ಚೆನ್ನಾಗಿತ್ತು ಅಂತಂದರೆ ತುಂಬ ಚ ಟೇಸ್ಟಿಯಾಗಿತ್ತು. ನಿಜವಾಗ್ಲೂ ದೇವ್ರಿಗೆ ಅಂತ ಮಾಡಿದ ಪ್ರಸಾದಗಳಲ್ಲಿ ಎಷ್ಟು ಟೇಸ್ಟು ಕೊಟ್ಟಿರ್ತಾನೆ ಆ ದೇವರು ಅಂತಂದರೆ ತುಂಬ ಚೆನ್ನಾಗಿತ್ತು. ಹೇಗೆ ಮಾಡಿದ್ರೂ ಕೂಡ ಟೇಸ್ಟ್ ಸಖತ್ತಾಗಿರುತ್ತೆ. ನನಗಂತೂ ಸಖತ್ ಇಷ್ಟ ಆಯಿತು. ಬಟ್ ಕ್ವಾಂಟಿಟಿ ಕಡಿಮೆ <laughs> ಮಾಡ್ಕೊಂಬಿಟ್ಟಿದ್ದೆ ನಾನು ಒಬ್ಬಳಿಗೆ ಅಂತ ಅಂದ್ಬಿಟ್ಟು. ಸೊ ಇನ್ನೂ ತಿನ್ನಬೇಕಂತ ಅನಿಸ್ತಾ ಇತ್ತು. ಈರುಳ್ಳಿ ಹಾಕ್ದಿದ್ರು ಎಷ್ಟು ಟೇಸ್ಟಿಯಾಗಿತ್ತು. ಈರುಳ್ಳಿ ಹಾಕಿ ಈರುಳ್ಳಿ ಟೊಮೆಟೊ ಎಲ್ಲ ಹಾಕ್ತೀವಲ್ಲ, ಅದಕ್ಕಿಂತ ಟೇಸ್ಟಿಯಾಗಿತ್ತು. ತುಂಬಾ ಇಷ್ಟ ಆಯಿತು ನನಗೂ ಕೂಡ. ಅದನ್ನು ತಿಂದ್ಕೊಂಡು ಮತ್ತು ನೈಟ್ ಡಿನ್ನರ್, ಅದೇ ನೈಟ್ ಡಿನ್ನರ್ಗೆ ಅವಲಕ್ಕಿನ ಮಾಡ್ಕೊಂಡಿದ್ದೆ. ಸೊ ತಿಂದು ಬೇಗ ಮಲ್ಕೊಂಡು ಆಮೇಲೆ ಸಂಡೇ ಬೆಳಗ್ಗೆ ಎದ್ದು ಈಗ ಬಟ್ಟೆಗಳೆಲ್ಲ ವಾಶ್ ಮಾಡೋದಿತ್ತು. ಒಂದು ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡಿ ಈಗ ನಂದು ಫೈ ಫೈವ್ ಡೇಸ್ದು ಬೆಡ್ಶೀಟ್ ಕೂಡ ವಾಶ್ ಮಾಡಿಲ್ಲ ನಾನು, ಶನಿವಾರ ಆಗಿರಲಿಲ್ಲ ನನ್ನ ಕೈಲಿ. ಹಾಗಾಗಿ ಸಂಡೇ ಬೆಳಗ್ಗೆ ಎಲ್ಲ ವಾಶ್ ಮಾಡಿ ಇವಾಗ ಒಣಗಾಕ್ತಾಯಿದ್ದೀನಿ. ಒಂದೊಂದು ಸಲ ಈ ಬೆಡ್ಶೀಟ್ ಏನಾದ್ರು ನನಗೆ ಒಂದು ಬೆಳಗಿನ ಜಾವ ಪೀರಿಯಡ್ ಆಗಿದ್ದರಿಂದ ಈ ಬೆಡ್ಶೀಟ್ ಮುಟ್ಕೊಳಂಗಾಯ್ತು, ಇಲ್ಲಾಂದಿದ್ರೆ ನಾನು ಮುಟ್ತಾ ಇರಲಿಲ್ಲ. ವಾಶ್ ಮಾಡೋದೇ ಕಷ್ಟ, ಈ ಬೆಡ್ಶೀಟ್ ತುಂಬ ವೆಯ್ಟ್ ಇರುತ್ತೆ.
ಇನ್ನು ನೆಕ್ಸ್ಟು ಈ ವರ್ಷದ ಲಾಸ್ಟ್ ವಿಡಿಯೋ ಆಗಿರುತ್ತೆ ಮೇ ಬಿ ಅಂತ ಅಂದ್ಕೊತೀನಿ. ಸೊ ಎಷ್ಟೋ ವಿಷಯಗಳು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನಿಮ್ಮಂಥ ಒಳ್ಳೆ ವೀವರ್ಸ್ ನನ್ನ ಫ್ರೆಂಡ್ಸ್ ಆಗಿರೋದು ನನಗೆ ತುಂಬಾ ಖುಷಿ ಕೊಡ್ತು. ಈ ವರ್ಷ ಅಂತೂ ಆಗೋಗಿ ಈಗ ಬಂತು ಅಂತ ಅನಿಸುತ್ತೆ. ಒಂದು ವರ್ಷ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ನಿಮ್ಮ ಜೊತೆ ಎಲ್ಲ ಇಷ್ಟು ಮಾತಾಡಿಕೊಂಡು ವೀಡಿಯೋಗಳು ಮಾಡ್ಕೊತ ಎಲ್ಲನೂ ಶೇರ್ ಮಾಡ್ಕೊತಾ ಬತ್ ಬಂದು ಹೇಗೆ ಕಳೀತಂತಲೇ ಗೊತ್ತಾಗಲಿಲ್ಲ. ಹಾಗೆ ಎಲ್ಲರಿಗೂ ಅಡ್ವಾನ್ಸಾಗೆ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಅಡ್ವಾನ್ಸಾಗೆ ಹ್ಯಾಪಿ ನ್ಯೂ ಇಯರ್ ಹೇಳ್ತಾ ಇದ್ದೀನಿ. ನೀವು ಕಂಡ ಕನಸೆಲ್ಲ ನನಸಾಗಲಿ, ಹಾಗೆ ಆ ದೇವರು ನಿಮಗೆ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಆ ದೇವ್ರ ಹತ್ರ ಬೇಡ್ಕೊತೀನಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.